ನಮಸ್ಕಾರ ಸ್ನೇಹಿತರೆ, ಸಸ್ಯಪಾಠ ವಿಡಿಯೋ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನಿಲ್ಲಿ ನಿಮಗೊಂದು ಮರ ತೋರಿಸ್ತಾ ಇದ್ದೀನಿ, ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸುಮಾರು ಒಂದು 30-35 ಅಡಿ ಎತ್ತರ ಇರ್ಬೋದು. ನೋಡಿ ಎಲೆಗಳು ಹೇಗಿದೆ ಅಂತ ಹೇಳ್ಬಿಟ್ಟು ಗುರುತಿಸ್ಬಲ್ರಾ? ನೋಡಿ ಹಣ್ಣು ಕೂಡ ತೋರಿಸ್ತಾ ಇದ್ದೀನಿ. ಕಾಯಿ, ಇನ್ಫ್ಯಾಕ್ಟ್ ಕಾಯಿ ಇದು, ಹಣ್ಣಲ್ಲ, ಕಾಯಿ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಗುರುತಿಸ್ಬಹುದಾ ನೀವು ಅಂತ ನೋಡಿ. ಸಾಧ್ಯವಾಗ್ಲಿಲ್ವಾ? ಇದನ್ನ ನಾವು ಕನ್ನಡದಲ್ಲಿ ಆಕ್ಚುಲಿ Tulu ನಲ್ಲಿ ಪುನರ್ಪುಳಿ ಅಂತಾರೆ, Kannada ದಲ್ಲಿ ಮುರುಗಿನ ಹುಳಿ, ಮುರುಗನ ಹುಳಿ ಅಂತ ಕರಿತೀವಿ. ಇದು ಆಕ್ಚುಲಿ ಈಗ ಕಾಯಿ ಆಯ್ತಾ. ಇದು ಹಣ್ಣಾದಾಗ ನಿಮಗೆ ಒಂದು ನೇರಳೆ, ಪಿಂಕಿಶ್ ನೇರಳೆ ಆ ಒಂದು ಬಣ್ಣಕ್ಕೆ ತಿರುಗತ್ತೆ. ಅದರ ನಂತರ ಇದು ಸಿಪ್ಪೆನ ನಿಮಗೆ ಒಣಗಿಸ್ಬಿಟ್ಟು ನಿಮಗೆ ಕರಾವಳಿಯಲ್ಲಿ ಅಡಿಗೆಗೆ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಜ್ಯೂಸ್ ಮಾಡೋದಿಕ್ಕೆ ಈ ರೀತಿ ಪಲ್ಪನ್ನ ಯೂಸ್ ಮಾಡ್ತಾರೆ. ನೋಡಿ ಇದು ಹೇಗಿದೆ ಅಂತ ಹೇಳ್ಬಿಟ್ಟು. ಇದು ನಿಮಗೆ ಬೊಟಾನಿಕಲ್ ನೇಮ್ ಬಂದ್ಬಿಟ್ಟು Garcinia indica. Garcinia indica. Indica ನಿಮಗೆ ಗೊತ್ತಾಗಿರ್ಬೋದು. ಇಂಡಿಕಾ ಅಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ಸ್ಪೆಸಿಮನ್ನ ಕಲೆಕ್ಟ್ ಮಾಡ್ಬಿಟ್ಟು ಇಲ್ಲೇ ಸಿಕ್ಕುವಂತಹ ಒಂದು ಗಾರ್ಸಿನಿಯಾ ಅಂದ್ರೆ ಮ್ಯಾಂಗೋಸ್ಟೀನ್, ವೈಲ್ಡ್ ಮ್ಯಾಂಗೋಸ್ಟೀನ್ ಜಾತಿಗೆ ಸೇರಿದಂತ ಒಂದು ಗಿಡ ಇದು. ನೋಡಿ ಕಾಯಿ ಹೀಗೆ ಕಾಣುತ್ತೆ. ತೊಟ್ಟು ನೋಡಿ, ತೊಟ್ಟಲ್ಲೂ ನೀವು ಗುರುತಿಸ್ಬೋದು ಇದು ಏನು ಅಂತ ಹೇಳ್ಬಿಟ್ಟು. ಈ ಸಾಧಾರಣವಾಗಿ ಪುನರ್ಪುಳಿ ನೋಡಿದವರಿಗೆ ಈ ಒಂದು ಕಾಯಿ ನೋಡಿದ ತಕ್ಷಣ ಗೊತ್ತಾಗತ್ತೆ. ಇದು ಈ ಕಾಲದಲ್ಲಿ ಅಂದ್ರೆ ಈಗ ನಾನು ವಿಡಿಯೋ ಮಾಡ್ತಿರೋದು ಏಪ್ರಿಲ್ ತಿಂಗಳು, ಆಲ್ಮೋಸ್ಟ್ ಒಂದ್ ತಿಂಗಳು ಮುಂಚೆನೆ ಈ ಕಲರ್ ಇರುತ್ತೆ. ನಂತರ ಇನ್ನೊಂದ್ ಸ್ವಲ್ಪ ದಿನದಲ್ಲಿ, ಇನ್ನೊಂದ್ ತಿಂಗಳಲ್ಲಿ ನಿಮಗೆ ಇದು ಪಿಂಕಿಶ್ ಕಲರ್ ಆಗಿ ಕನ್ವರ್ಟ್ ಆಗುತ್ತೆ. ನಿಮಗೆ ಮಾರ್ಕೆಟ್ ಅಲ್ಲಿ ಸಿಗುವಂತದ್ದೆಲ್ಲ ಪಿಂಕಿಶ್ ಕಲರ್ ಹಣ್ಣುಗಳೇ. ಅಂದ್ರೆ ಹಣ್ಣು ಅನ್ನೋದಕ್ಕಿಂತ ಹೆಚ್ಚಾಗಿ ಇದರ ಸಿಪ್ಪೆ, ಒಣಗಿದ ಸಿಪ್ಪೆ ನಿಮಗೆ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಆಲ್ಮೋಸ್ಟ್ ನಿಮಗೆ ಸೆಪ್ಟೆಂಬರ್ ಇಂದ ಜನವರಿ ಈ ಭಾಗದಲ್ಲಿ ಹೂ ಕಂಡು ಬರುತ್ತೆ. ಇಲ್ಲೆಲ್ಲೂ ನಿಮಗೆ ಹೂವು ತೋರಿಸುವಂತ, ಯಾಕಂದ್ರೆ ಈಗ ಆಲ್ರೆಡಿ ಕಾಯಿ ಆಗಿರೋದ್ರಿಂದ ಹೂವು ನಿಮಗೆ ತೋರಿಸುವಂತದ್ದು ಯಾವುದು ಇದಿಲ್ಲ. ಎಲೆ ನೋಡಿ ಈ ರೀತಿ ಕಂಡು ಬರುತ್ತೆ. ಎಲೆಗಳು ಈ ರೀತಿ ಕಂಡು ಬರುತ್ತೆ. ಮತ್ತೆ ಕಾಯಿಗಳೆಲ್ಲ ಹೀಗಿದೆ. ಈ ಎಷ್ಟೋ ಕಡೆ ತುಂಬಾ ಸಣ್ಣ ಕುರುಚಲಾಗಿ ಬೆಳೆದಿರುತ್ತೆ ನಮ್ಮ ಕರಾವಳಿ ಬದಿಯಲ್ಲಿ. ಬಟ್ ಇಲ್ಲಿ ಮಾತ್ರ ಇದು ನಾನು ಸಕಲೇಶ್ಪುರ ಸ್ಪೆಸಿಮನ್ ನಾನು ನಿಮಗೆ ತೋರಿಸ್ತಾ ಇರುವಂತದ್ದು. ಸಕಲೇಶ್ಪುರ ಭಾಗದಲ್ಲಿ ಈ ರೀತಿ ಇದೆ. ಇದ್ರ ಮೇಲೆ ಕಾಳುಮೆಣಸು ಹಬ್ಸಿದ್ದಾರೆ. ನನಗೆ ಸಡನ್ ಆಗಿ ಬಂದಾಗ ಫಸ್ಟಿಗೆ ನೋಡಿದಾಗ ಓ ಇದೇ ಆದಪ್ಪ ಅಂತ ನೋಡಿದೆ. ಆಮೇಲೆ ಗೊತ್ತಾಯ್ತು ನಮ್ಮ ಪುನರ್ಪುಳಿ ಅಂತ ಹೇಳ್ಬಿಟ್ಟು. ನೋಡಿ ಆಲ್ಮೋಸ್ಟ್ ಇದ್ರ ಗರ್ತೆ ಬಂದ್ಬಿಟ್ಟು ಸುಮಾರು 1.5 ಅಡಿಯಿಂದ 2 ಅಡಿ ಇದೆ ಗರ್ತು. ತೊಗಟೆ ಈ ರೀತಿ ಕಾಣುತ್ತೆ.
ತೊಗಟೆ ಈ ರೀತಿ ಕಾಣುತ್ತೆ. ಸಾಧಾರಣ ನಿಮಗೆ ಮ್ಯಾಂಗೋಸ್ಟೀನು ಅದ್ರದ್ದೆಲ್ಲ ಇದೇ ರೀತಿ ಕಾಣುತ್ತೆ. ಅದೇ ಫ್ಯಾಮಿಲಿ ಅಂತ ಹೇಳಿದ್ಮೇಲೆ ಇನ್ನು ಅದೇ ರೀತಿ ಕಾಣಬೇಕಲ್ಲ, ಅದು ಒಂದು. ಬಟ್ ನನ್ನ ಇದೇನು ಇತ್ತು ಅಂತ ಹೇಳಿದ್ರೆ, ನಾನೆಲ್ಲೂ ಕೂಡ ಈ ರೀತಿ ಎತ್ತರವಾದ ನೀಳವಾದ ಮರಗಳನ್ನ ನಾನು ನೋಡಿರ್ಲಿಲ್ಲ. ಈ ತೊಗಟೆನ ನೀವು ಇನ್ನೊಂದು ಗಮನಿಸಿರ್ಬೋದು ನೋಡಿ, ಒಂಥರ ಈ ಮಾವು ಕಂಡಂಗೆ ಅನ್ಸುತ್ತೆ, ಮಾವಿನ ತೊಗಟೆ. ಯಾಕಿದನ್ನ ನಿಮಗೆ ಈಸಿಯಾಗಿ ಹೇಳ್ತೀನಿ ನೋಡಿ. ಇನ್ನೊಂದು ತೊಗಟೆ ತೋರಿಸ್ತಾ ಇದ್ದೀನಿ ಪಕ್ಕದಲ್ಲೇ. ಇದು ಕೂಡ ಇದು ಮಾವೆ. ಇಲ್ಲಿ ತೋರಿಸ್ತಾ ಇರೋದು ಇದು ಮಾವೆ ಇದು. ಸೊ ಇದ್ರ ಪಕ್ಕದಲ್ಲೇ ಇರೋದ್ರಿಂದ ಸಡನ್ ಆಗಿ ಕನ್ಫ್ಯೂಸ್ ಆಗುವಂಥದ್ದು ಇದೆ. ಸೊ ಈ ರೀತಿ ಇದೆ ಮ್ಯಾಂಗೋಸ್ಟೀನ್ ಫ್ಯಾಮಿಲಿಗೆ ಸೇರಿದಂತಹ ಗಾರ್ಸಿನಿಯಾ ಇಂಡಿಕಾ, ನಿಮ್ಮ ಪುನರ್ಪುಳಿ ಅಂತ ನಾವು ಕನ್ನಡದಲ್ಲಿ ತುಳುವಲ್ಲೇ ಕರಿತೀವಿ. ಕನ್ನಡದಲ್ಲೂ ಕೆಲವು ಕಡೆ ಪುನರ್ಪುಳಿ ಅಂತ ಕರೀತಾರೆ, ಮುರುಗಿನ ಹುಳಿ ಅಂತಾನೂ ನಾವು ಕರಿತೀವಿ. ಇನ್ನು ಆಯುರ್ವೇದಿಕ್ ಆಗಿ ಹೇಗೆ ಹೇಗೆಲ್ಲ ಉಪಯೋಗಿಸ್ತಾರೆ, ಅದ್ರ ಯೂಸ್ಗಳು ಅದೆಲ್ಲ ನೀವು ನೋಡೋದಾದ್ರೆ, ಇವೆಲ್ಲ ಹಿರಿಯರಿಂದ ನಾವು ಹಿಂದಿನಿಂದನೂ ಡಿಹೈಡ್ರೇಷನ್ಗೆ, ಜೊತೆಗೆ ಹೊಟ್ಟೆಯಲ್ಲಿ ನಿಮಗೆ ಯಾವುದು ಜೀರ್ಣಶಕ್ತಿಯನ್ನ ತುಂಬಾ ಚೆನ್ನಾಗಿ ಮಾಡೋದಕ್ಕೆ ಇದ್ರ ಜ್ಯೂಸನ್ನ ಕುಡೀರಿ ಅಂತೆಲ್ಲ ಹೇಳ್ತಾರೆ. ನೀವು ಕೂಡ ಯಾವುದೇ ಒಂದು ಕರಾವಳಿ ಭಾಗದಲ್ಲಿ ಈ ಬಾಯಾರಿಕೆ ಅದು ಇದು ಅಂತ ಅನ್ನೋ ಸಮಯದಲ್ಲಿ ಇದನ್ನ ನೀವು ಸಾಕಷ್ಟು ನಿಮ್ಮ ಅಂಗಡಿಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಇದರ ಜ್ಯೂಸ್ಗಳನ್ನ ಕಾಣಬಹುದು. ಜೊತೆಗೆ ನಾನು ಆವಾಗಲೇ ಹೇಳಿದೆ ಕರಿಲೆಲ್ಲ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಇದೆಲ್ಲ ಒಂದು ಆರೋಗ್ಯದ ಭಾಗ ಅಷ್ಟೇ. ನಾವು ಯಾವ ರೀತಿ ಬೇಕಾದ್ರೆ ನಿಮಗೆ ಕನ್ವೀನಿಯಂಟ್ ಹೇಗಾಗತ್ತೆ ಆ ರೀತಿ ಉಪಯೋಗಿಸ್ಬೋದು. ಗಾರ್ಸಿನಿಯಾ ಫ್ಯಾಮಿಲಿಯ ಯಾವುದೇ ಇದಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಅದನ್ನ ನೀವು ಅಡಿಗೆಯಲ್ಲಿ ಹುಳಿಯಾಗಿ ಅದನ್ನ ನೀವು ಬಳಸಬಹುದು. ಸೊ ಹಾಗಾಗಿ ಇದೊಂದು ಅತ್ಯುತ್ತಮವಾದ ಮರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದಿಷ್ಟು ಇವತ್ತಿನ ಸಸ್ಯಪಾಠ. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ಗಾರ್ಸಿನಿಯಾ ಇಂಡಿಕಾ, ಪುನರ್ಪುಳಿ ಅಥವಾ ಮುರುಗಿನ ಹುಳಿ. ಇನ್ನಷ್ಟು ವಿಡಿಯೋಗಳನ್ನ, ಇನ್ನಷ್ಟು ಸಸ್ಯಗಳ ವಿವರಗಳನ್ನ ಆದಷ್ಟು ನಿಮ್ಮ ಮುಂದೆ ನಾವು ತರ್ತೀವಿ. ಧನ್ಯವಾದಗಳು.